Shivamogga ತಾಲೂಕಿನ ಜಾವಳ್ಳಿ, ಹಕ್ಕಿಪಿಕ್ಕಿ ಕ್ಯಾಂಪ್, ಬಸಾಪುರ, ಹಸೂಡಿ ಸೇರಿದಂತೆ ಹಲವೆಡೆ ಜಮೀನು ಸರ್ವೆ ಕಾರ್ಯಕ್ಕೆ ಗ್ರಾಮಸ್ಥರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಫೆಬ್ರವರಿ ಹನ್ನೆರಡರೊಳಗೆ ಸರ್ವೆ ನಡೆಸಿ ವರದಿ ನೀಡಲು ಹೈಕೋರ್ಟ್ ಆದೇಶ ನೀಡಿದ್ದು, ಈ ಹಿನ್ನೆಲೆಯಲ್ಲಿ ಸರ್ವೆಗೆ ಮುಂದಾಗಿದ್ದ ಕಂದಾಯ ಇಲಾಖೆ ಸಿಬ್ಬಂದಿಗಳ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಈ ವಿಚಾರನ ಶುಗರ್ ತುಂಗಭದ್ರಾ ಶುಗರ್ ಫ್ಯಾಕ್ಟ್ರಿ ವಿಚಾರನ ಎಲ್ಲ ಇಡೀ ಕರ್ನಾಟಕಕ್ಕೆ ನೀವು ಒಂದು ಮೆಸೇಜ್ ಕಳಿಸ್ಬೇಕು ಅಂತಂದು ಬಡಬಗ್ಗರಿಗೆ ಎಲ್ಲರಿಗೂ ತೊಂದರೆ ಆಗೋದನ್ನ ತ ತಪ್ಪಿಸ್ಬೇಕು ಅನ್ನೋದಕ್ಕೋಸ್ಕರ ನೀವು ಬಂದಿರೋದಕ್ಕೆ ನನಗೆ ಭಾರಿ ಖುಷಿ ಆಯಿತು. ಈಗ ಏನಾಗಿತ್ತೆ ಅಂತಂದ್ರೆ ತುಂಗಭದ್ರಾ ಸಕ್ಕರೆ ಕಾರ್ಖಾನೆಯವರು ಐವತ್ತನೇ ಇಸ್ವಿಯಲ್ಲಿ ಬಂದರು. ಬಂದೆಲ್ಲ ಅವರು ಜಮೀನು ಕೊಟ್ಟರು ಕೊಟ್ಟರು ಏನೋ ಆವಾಗ ಅವ್ರಿಗೆ ಸರ್ಕಾರದವ್ರು ಕೊಟ್ಟರು ಜಮೀನು ಎರಡು ಎರಡು ಸಾವಿರ ಎಕರೆನ ಅವ್ರು ಮತ್ತೆ ವಾಪಸ್ ಕೊಟ್ಟರು ಅಂತ ಹೇಳ್ತಾರೆ. ಸುಳ್ಳು ಸುಳ್ಳೆ, ಅದೆಲ್ಲ ಸರ್ಕಾರಿ ಪಡ ಆಗೋಗಿದೆ. ಈಗ ಸರ್ಕಾರಿ ಪಡ ಆಗಿರೋದ್ರಿಂದ ಅದನ್ನೆಲ್ಲ ನೆಲ ಸಮ ಮಾಡಿ ಸ್ವಚ್ಛ ಮಾಡಿ ರೈತರೆಲ್ಲರೂ ಅವ್ರವ್ರ ಬ ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ ಅವ್ರು ಮಾಡ್ಕೊಂಡಾದ್ಮೇಲೆ ಇಷ್ಟು ವರ್ಷ ಬಿಟ್ಟು ಇವ್ರು ಒಂದು ಎಪ್ಪತ್ತು ವರ್ಷ ಬಿಟ್ಟು ಈಗ ಬಿಟ್ಟು ನಂದು ಜಮೀನು ಅಂತ ಬಂದರೆ ಎಲ್ಲಿಂದ ಕೊಡ್ಬೇಕ್ರಿ ಅವ್ರಿಗೆ ಜಮೀನು ನಮ್ಮದು? ಹಾಂ, ನಮ್ಮ ಜಮೀನು ನಮ್ಮ ಜಮೀನು ಅಂದರೆ ಅವ್ರಿಗೆ ಎಲ್ಲಿಂದ ಕೊಡ್ಬೇಕು ಜಮೀನು? ಅವ್ರು ಶು ಶುಗರ್ ಫ್ಯಾಕ್ಟ್ರಿ ಮುಚ್ಕೊಂಡು ಹೋದಾಗ ಎಲ್ಲ ರೈತರಿಗೆ ದುಡ್ಡು ಬ ಬ ಕಬ್ಬಿನ ದುಡ್ಡು ಕೊಡದೆ ಎಲ್ಲ ಮೋಸ ಮಾಡಿ ಹೋಗ್ಬಿಟ್ರು ಅವರೆಲ್ಲ. ಮೋಸ ಮಾಡೋ ಹೋದ್ಮೇಲೆ ಈಗ ಅವ್ರು ಯಾತಕ್ಕೆ ಬರ್ಬೇಕು ಮತ್ತೆ? ಹಾಂ, ಅದಾದಮೇಲೆ ಇದಕ್ಕೆಲ್ಲ ಕಾರಣ ರಾಜಕೀಯದವರೇ ರಾಜಕೀಯದವರೇ ಕಾರಣ ಇದಕ್ಕೆ. ಇಲ್ಲಿ ಸಂಸದರು ಇದ್ದಾರೆ, ಅವರೆಲ್ಲರೂ ಸುಮ್ಮನೆ ಇರಲಾರ್ದೆ ಇವರೆಲ್ಲ ಬಂದು ಕೈಯಾಡಿ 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 ಇದನ್ನೆಲ್ಲ ಹುಯಿಲೆಬ್ಬಿಸ್ಬಿಟ್ಟು ಜನಗಳಿಗೆ ಭಾರಿ ತೊಂದರೆ ಕೊಡ್ತಾ ಇದ್ದಾರೆ. ಈ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಹಳ್ಳಿಗಳಿದ್ದಾವೆ ಇದರಲ್ಲಿ, ಒಂದೆರಡಲ್ಲ ಇಪ್ಪತ್ತು ಹಳ್ಳಿಗಳಿದ್ದಾವೆ ಅಲ್ಲಿ. ಇಪ್ಪತ್ತೈದಲ್ಲಿ ಇಪ್ಪತ್ತೈದು ಹಳ್ಳಿಯಲ್ಲಿ ಹೆಚ್ಚು ಕಡಿಮೆ ಮೂರು ಸಾವಿರದ ಆರುನೂರ ಆರುನೂರ ಐವತ್ತು ಎಕರೆ ಜಮೀನಿದೆ. ಜಮೀನಲ್ಲಿ ಎಲ್ಲ ಅವ್ರವ್ರ ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಅವ್ರವ್ರ ಇದಕ್ಕೆ ತಕ್ಕಂಗೆ ಎಲ್ಲ ಮಾಡ್ಕೊಂಡೆ ರೈತರುಗಳು ಎಲ್ಲ ಚೆನ್ನಾಗಿ ಮಾಡ್ಕೊಂಡ್ಮೇಲೆ ಇದು ನಂದು ಅಂದರೆ ಈ ಮನೆ ಯಾರೋ ಕಟ್ಟಿರ್ತಾರೆ, ಇದು ನಂದು ಮನೆ ಅಂತ ಹೋಗಿ ಸುಮ್ಕಿರ್ತಾರೆ. ಯಾರು ಯಾರೂ ಸುಮ್ಕಿರಲ್ಲ ಇದನ್ನು. ಅವ್ನು ಜೀವ ಹೋದ್ರು ಜೀವ ಕೊಡ್ತಾನೆ ಬೇಕಿರೋದಕ್ಕೆ. ಒಟ್ಟು ಎಲ್ಲರೂ ಎಲ್ಲ ಸೇರಿ ಒಟ್ಟು ಮೂರು ಸಾವಿರದ ಆರುನೂರ ಐವತ್ತು ಎಕರೆ ಶುಗರ್ ಫ್ಯಾಕ್ಟ್ರಿ ಜಮೀನು ಇರೋದು. ಅದ್ರಾಗೆ ಸರ್ಕಾರಿ ಪಡ ಆಗಿದೆ ಹೆಚ್ಚು ಅದು ಹೆಚ್ಚು ಕಡಿಮೆ ಒಂದು ಹತ್ತು ಸಾವಿರ ಜನ ಇದೀವಿ ಕಣ್ರಿ ನಾವು. ಮನೆ ಕಟ್ಕೊಂಡಿದ್ದೀವಿ, ಎಲ್ಲಾದು ಜಮೀನು ಜಮೀನೊಳಗೆ ಮನೆ ಕಟ್ಕೊಂಡಿದ್ದಾರೆ. ಕೆಲವರೆಲ್ಲ ಅಂಗನವಾಡಿ ಇದ್ದಾವೆ, ಆಸ್ಪತ್ರೆಗಳಿದ್ದಾವೆ, ಪಿ ಎಸ್ ಐ. ಅದೇ ಇವತ್ತು ಈ ಪೊಲೀಸ್ನವರೆಲ್ಲ ಈಗ ಅಳತೆಗೆ ಬಂದಿದ್ದಾರೆ. ಶುಗರ್ ಫ್ಯಾಕ್ಟ್ರಿಯವರು, ಶುಗರ್ ತುಂಗಭದ್ರಾ ಸಕ್ಕರೆ ಕಾರ್ಖಾನೆ ಅಳತೆಗೆ ಬಂದಿದ್ದಾರೆ. ಅಳತೆ ಅಳತೆ ಬಂದು ಪೂರ್ತಿ ಅದನ್ನೇನೋ ಮಾಹಿತಿ ಕೊಡ್ಬೇಕಂತೆ ಹೈಕೋರ್ಟಿಗೆ. ಹೈಕೋರ್ಟಿಗೆ ಮಾಹಿತಿ ಕೊಟ್ಟು ಅದನ್ನೆಲ್ಲ ಇದು ಮಾಡಿ ನಮ್ಮನ್ನೆಲ್ಲ ಬುಗಿಲೆಬ್ಬಿಸ್ಬೇಕು ಅಂತ ಮಾಡಿದ್ದಾರೆ ಅವರು. ಬಗ್ರಕಂಬ ಅರ್ಜಿ ಹಾಕಿದ್ದೀವಿ ನಾವು. ಬಗ್ರಕಂಬ ಅರ್ಜಿ ಹಾಕಿ ಎಪ್ಪತ್ತು ಎಂಬತ್ತೊಂದನೇ ಇಸ್ವಿಯಲ್ಲಿ ಬಗ್ರಕಂಬ ಅರ್ಜಿ ಕೊಟ್ಟಿದ್ದೀವಿ. ಅರ್ಜಿ ಕೊಟ್ಟಾದ್ಮೇಲೆ ಅದಕ್ಕೆ ಎಂಡಸ್ಮೆಂಟ್ ಕೊಟ್ಟಿದ್ದಾರೆ. ತೊಂಬತ್ತೊಂದರಾಗ ಒಂದು ಒಂದ್ಸತಿ ಅರ್ಜಿ ಕೊಟ್ಟಿದ್ದೀವಿ, ಅದಕ್ಕೂ ಎಂಡಸ್ಮೆಂಟ್ ಕೊಟ್ಟಿದ್ದಾರೆ. ಮೊನ್ನೆ ಒಂದ್ಸತಿ ಕೊಟ್ಟಿದ್ದೀವಿ ಹೆಚ್ಚು ಕಡಿಮೆ, ಈಗ ಮೊನ್ನೆ ಹೆಚ್ಚು ಕಡಿಮೆ ಒಂದು ಹದಿನೈದು ದಿನದಿಂದ. ಸರ್ಕಾರ ಏನೂ ಮಾಡಲಿಲ್ಲ ನಮಗೆ. ನಮಗೆ ಬರೀ ಹೊಟ್ಟೆ ತುಂಬಿಸೋದಕ್ಕೇನೋ ಬರೀ ಅವ್ರಿಗೆ ಎಲೆಕ್ಷನ್ ಓಟಿಗೋಸ್ಕರ ಹೊಟ್ಟೆ ತುಂಬಿಸಿದ್ರು ನಮಗೆ ಅಷ್ಟೇ. ಅದು ಬಿಟ್ಟರೆ ಮತ್ತು ನಮಗೆ ಬೇರೆ ಏನೇನು ಸವಲತ್ತು ಮಾಡಿಕೊಡ್ಲಿಲ್ಲ ಅವ್ರು ಇಲ್ಲಿ ನಮಗೆ. ನಮಗೇನಪ್ಪ, ನಮಗೆಲ್ಲ ನಮಗೆ ಖಾತೆ ಮಾಡಿಕೊಡ್ಬೇಕು ಒಟ್ಟು ನಮಗೆ ಹಕ್ಕುಪತ್ರ ಕೊಟ್ಟು ನಿಮಗೆ ಖಾತೆ ಮಾಡಿಕೊಟ್ಟು ನಮಗೆ ಒಂಚೂರು ರೈತರು ಬೆಳೆಯೋ ಅನ್ನನ ಬೇರೆ ಯಾರಿಗೆ ನೀವೇ ತಿನ್ನಬೇಕು, ನಾವು ತಿನ್ನೋದಿಲ್ಲ ಅಷ್ಟನ್ನು.
ಇಡೀ ದೇಶಕ್ಕೆ ನಾವು ಕೊಡ್ತೀವಿ ಅನ್ನ ಅನ್ನ ಬೆಳೆದು. ಆದರೆ ನೀವು ಏನು ಕೊಡ್ತೀರಾ ನಮಗೆ? ಜಮೀನು ಕಸ್ಕೊಳಕ್ಕೆ ಬಂದಿರಾಗಲೇ ನೀವು.
ನಮ್ಮ ಮಾವ ನಮ್ಮ ಅತ್ತೆ ಅರವತ್ತು ವರ್ಷದಿಂದನೂ ಈ ಜಮೀನು ಸಾಗುವಳಿ ಮಾಡ್ಕೊಂಡು ಇಲ್ಲೇ ಅದಾರೆ ಸರ್. ಮನೆ ಕಟ್ಕೊಂಡು ಇಲ್ಲೇ ಕೂಲಿ ಹಾಲಿ ಮಾಡ್ಕೊಂಡು ಜೀವನ ಮಾಡ್ಕೊಂತದಾರೆ. ಈಗ ಮನೆ ಬಿಡ್ರಿ, ಜಮೀನು ಬಿಡ್ರಿ ಅಂತ ನಮಗೀಗ ಹಿಂಸೆ ಮಾಡ್ತಾ ಇದಾರೆ ಅಷ್ಟೇ. ಮತ್ತು ನಮಗೆ ಹೊಲ ಮನೆ ಏನಿಲ್ಲ, ಅದ್ರಾಗೂ ನಮಗೆ ಗಂಡರು ಇಲ್ಲ ನಾಲ್ಕು ಜನಕ್ಕೂ. ನಾವು ಕೂಲಿನ ಏನೋ ಮಾಡ್ಕೊಂತ ಇದೇವಿ. ಈಗ ಮನೆ ಬಿಡ್ರಿ, ಜಮೀನು ಬಿಡ್ರಿ ಅಂದ್ರೆ ನಾವು ಏನು ಮಾಡ್ಬೇಕು ಸರ್? ಈಗ ನಮ್ಮದು ಈಗ ಏಳು ಐದು ಎಕರೆ ಐತಿ, ಐದು ಜನ ಗಂಡು ಮಕ್ಳು ಅದಾರ.
ಜಾಗದೊಳಗೂ ರೈತ ಉಳುಮೆ ಮಾಡ್ತಾ ಇದ್ದಂಥ ಜಾಗದಲ್ಲಿ ಭೂಮಿನ ಅವರ ಅನುಭವದಲ್ಲಿ ಹದಿನೈದು ವರ್ಷ ನಂತರ ಯಾವುದೇ ಭೂಮಿಗಳನ್ನು ಸರ್ಕಾರ ಯಾವುದೇ ಥರದ ಒತ್ತಡ ಹಾಕದಂಗೆ ಭೂಮಿನ ಬಿಡಿಸ್ಕೊಳ್ಳೋ ಅಂಥ ಕೈ ಹಾಕೋ ಕೆಲಸನ ಸರ್ಕಾರ ಮಾಡಬಾರ್ದು ಯಾರಿಗೂ. ರೈತರಿಗೆ ಭೂಮಿ ಬೆಳೀತಕ್ಕಂಥ ಭೂಮಿ ಒಳಗೆಲ್ಲ ಇವ್ರು ಬಂದು ನಮ್ಮದು ಜಮೀನಿದೆ ನಮ್ಮದು ಅಂತೇಳಿದ್ರೆ, ಈಗ ನಾವು ನಮ್ಮ ತಂದೆ ಭೂಮಿ ಸಾಗುವಳಿ ಮಾಡೋಕತ್ತೆ ನಲ್ವತ್ತು ವರ್ಷ ಆಯಿತು, ಈಗ ನನಗೆ ಐವತ್ತೆಂಟು ವರ್ಷ. ಈಗ ನಮ್ಮ ತೋಟ ಎಲ್ಲ ಬಂದಿದ್ದಾವೆ. ಆಮೇಲೆ ಸರ್ಕಾರಿ ನೌಕರಿಗಳಿಲ್ಲ ರೈತರ ಮಕ್ಕಳಿಗೆ. ಇವರೆಲ್ಲ ಅನುಕೂಲವಾಗಿದ್ದು ರ ಯಾರು ಯಾವ ರಾಜಕಾರಣಿಗಳೂ ನಾವು ದೂರದಕ್ಕೆ ಹೋಗಲ್ಲ. ಎಲ್ಲರೂ ದುಡ್ಡಿದ್ದಂಥ ಬಂಡವಾಳಶಾಹಿಗಳು ರೈತರ ಮನೆಗಳನ್ನು ಒಕ್ಕಲೆಬ್ಸೋಕ್ಕೋಸ್ಕರ ಇವರೆಲ್ಲ ಮಾಡ್ಕೊಂಡು ಪಿತೂರಿ ಮಾಡ್ಕೊಂಡು ಬೆಳೆ ನೀರಾವರಿ ಪ್ರದೇಶದಲ್ಲಿ ಭೂಮಿ ಬೆಳೆಯೋಂಥ ಬೆಳೆಗಳನ್ನು ಇವ್ರು ಕಿತ್ಕೊಳಕ್ಕೆ ಬಂದರೆ ಈ ರೈತರ ತಟ್ಟೆಗೆ ಅನ್ನಕ್ಕೆ ವಿಷ ಹಾಕದಂಗೆ ಇವರು ಅಲ್ವಾ? ಸರ್ಕಾರ ಇದಕ್ಕೆ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಗಮನ ಹರಿಸಿ ರೈತರ ಮನೆಗಳನ್ನು ಒಕ್ಕಲೆಬ್ಬಿಸದೆ ಅವರಿಗೆಲ್ಲ ಅವರವ್ರ ಆಶ್ರಯಕ್ಕೆ ಭೂಮಿಗಳು ಏನಿದೆ ಅದನ್ನು ಅವ್ರಿಗೆ ಕೊಡಬೇಕು ದಯಮಾಡಿ. ಇದು ಮುಖ್ಯಮಂತ್ರಿಗಳಿಗೆ, ಎಲ್ಲ ಸರ್ಕಾರ, ರಾಜ್ಯಪಾಲರು, ರಾಷ್ಟ್ರಪತಿ, ಪ್ರತಿಯೊಬ್ಬರು ಒಬ್ಬ ರೈತ ಬೆಳೀತಕ್ಕಂಥ ಭೂಮಿಲಿ ಬೆಳೆಯೋ ಅನ್ನಕ್ಕೆ ಇವರು ಮಣ್ಣು ಹಾಕೋ ಕೆಲಸ ಮಾಡ್ತಾರೆ. ಈ ದುಡ್ಡು ಇರ್ತಕ್ಕಂಥವ್ರೆ ಯಾರು ರೈತರು ಯಾರಾದರೂ ಅವ್ರ ಮನೆ ಬಾಗಿಲುಗಳಿಗೆ ಅವ್ರ ಹೆಂಡತಿ ಮಕ್ಕಳು ಭೂಮಿ ಕಳ್ಕೊಂಡಂಥ ಮಕ್ಕಳು ಅವ್ರ ಮನೆ ಬಾಗಿಲುಗಳಿಗೆ ಹೋದರೆ ಅನ್ನ ಹಾಕ್ತಾರೆ ಇವರು? ಹಾಕಲ್ಲ, ಯಾರೂ ಹಾಕೋದಿಲ್ಲ. ದಯಮಾಡಿ ಇದನ್ನು ಈ ಸಮಸ್ಯೆನೆಲ್ಲ ಬಗೆಹರಿಸಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದೇ ಕಾಳಜಿ. ಯಾರೂ ಇಲ್ಲಿ ಯಾರ ಮೇಲೂ ಹೊಡೆಯೋದಕ್ಕೆ ಅಥವಾ ಏನು ಮಾಡೋದಕ್ಕೂ ಏನೂ ಬಂದಿಲ್ಲ. ಅವ್ರವ್ರ ನೋವಿದೆ ಅದು.
ಬೇಕು ನಮ್ಗೆ ನಮ್ಮ ನಿಮ್ ಹೆಂಗಸೂರ್ ಬಣ್ಣ, ನಿಮ್ ಹೆಂಗಸೂರ್ ಬಣ್ಣದ ವಸ್ತ್ರ ಮೇಲೆ ಇಷ್ಟು ಮಣ್ಣು ಹಾಕ.
ನೀವು ಅಧಿಕಾರಿ ಇದ್ರೆ ನಿಮಗೆ ಗೊತ್ತು, ನಿಮಗೆ ಗೊತ್ತಿದೆ. ನಮ್ ನಿಮ್ಮ ಕೋರ್ಟ್ ಆರ್ಡರ್ಲೂ ಸಹಿತ ನಿಮ್ಮ ಹಾಜರಾತಿನಲ್ಲಿ ಅಳತೆ ಮಾಡಬೇಕು ಅನ್ನೋದು ಆದೇಶ ಇತ್ತು ಸರ್. ನಿಮ್ಮ ಹಾಜರಾತಿ ಇಲ್ದಲೆ ಅಳತೆ ಮಾಡಿದ್ರೆ ನಮ್ಗೆ ವಿರೋಧ ಇತ್ತು sir.
Maybe two thousand and exceed, more than that. ಬರಡಾಗಿರುವಂಥ ನೆಲನ ಎಲ್ಲ ಸರ್ವ್ ಮಾಡಿಕೊಂಡು ಮನೆ ಕಟ್ಕೊಂಡು ಊರುಗಳನ್ನ ಕಟ್ಕೊಂಡು ಸ್ಕೂಲ್ಸ್ ಕಟ್ಕೊಂಡು. Sir, actually what is two in one twenty seven members those who got ಹಕ್ಕುಪತ್ರ
ಮಂಜೂರಾಗಿರೋದು separate ಬಿಟ್ಟು ಮಾಡ್ತಾರೆ.
What do you want to do? What is your next step and what about our family?
ನಮಗೆ ಏನೇನು ಅವಕಾಶಗಳಿತ್ತು ಅದು ಕೇಳಿ.
ಯಾರೋ ಇಲ್ಲಿ ಅವ್ರು ಹೇಳಿ, ಕನ್ನಡದಲ್ಲಿ ಮಾತಾಡೋರು ಹೇಳಿ. ಸರ್, ಮನೆಯವನವ್ರೆ, ಮನೆಯವನವ್ರೆ.
He asked so much days where I went. After this over, I will call meeting. You come to my office. We will sit. We will talk. We will resolve this twenty-five years issue problem. We will solve it.
ಆ, ಒಟ್ಟು ಹತ್ತು ಸರ್ವೆ ನಂಬರ್ಗಳು ಸಂಬಂಧಪಟ್ಟಂಗೆ ಈ ದಿನ ಸರ್ವೆ ಕಾರ್ಯ ಆ, ಸಂಬಂಧಪಟ್ಟ ಪಿಟಿಷನರ್ ಜೊತೆಗೆ ಸರ್ವೆ ಕಾರ್ಯವನ್ನು ಆರಂಭಿಸಿದ್ವಿ. ಇದಕ್ಕೆ ಸಂಬಂಧಪಟ್ಟಂಗೆ ಸದಾಶಿವಪುರ ಸರ್ವೆ ನಂಬರ್ ನೂರ ಹನ್ನೊಂದಕ್ಕೆ ಸಂಬಂಧಪಟ್ಟಂಗೆ ರೈತರು ನಮಗೆ ಮುನ್ನೆಚ್ಚ ಮುನ್ನ ದಿನಗಳಲ್ಲಿ ನಮಗೆ ತಿಳಿಸ್ತಲೇ ಸರ್ವೆ ಬಂದಿದ್ದಾರೆ ಅಂತ ತಿಳಿಸಿದರು. ಬಟ್ ಯಾರ್ಯಾರು ಪೊಸಿಷನ್ ಇದ್ದಾರೆ ಅನ್ನೋದು ಸರ್ವೆ ಕಾರ್ಯದ ನಂತರ ತಿಳಿಯುತ್ತೆ. ಅದಕ್ಕೋಸ್ಕರ ಸರ್ವೆ ಒಂದು ಟೀಮ್ಗಳು ಮಾಡಿಬಿಟ್ಟು ಹತ್ತು ಟೀಮ್ಗಳು ಮಾಡಿಬಿಟ್ಟು ಈ ಒಂದು ಕಾರ್ಯಕ್ರಮ ಮಾಡ್ಸೋಕ್ಕೆ ರೆಡಿ ಮಾಡಿದ್ವಿ. ಈ ಸಂದರ್ಭದಲ್ಲಿ ಊರಿನ ಕೆಲವು ಗ್ರಾಮಸ್ಥರು ಬಂದು ಅಡೆತಡೆ ಮಾಡಿ ನಮಗೆ ಮಾಹಿತಿ ಇಲ್ಲ, ಹಾಗಾಗಿ ಏನು ಉದ್ದೇಶಕ್ಕೋಸ್ಕರ ಮಾಡ್ತಾಯಿದ್ದೀರಾ ಅಂಥೇಳಿ ಬಾಯ್ಕಟ್ ಮಾಡಿರ್ತಾರೆ. ಈಗ ಅವರಿಗೆ ಸಾಕಷ್ಟು ಮನವರಿಕೆಯನ್ನು ಸಂಬಂಧಪಟ್ಟ ಪಿಟಿಷನರು ತಿಳಿಸಿದ್ದಾರೆ. ಆ ಪಿಟಿಷನರ್ದು ಮೇನ್ ಉದ್ದೇಶ ಅವರಿಗೆಲ್ಲ ರೆಕಾರ್ಡ್ ಇಲ್ಲ, ಆ ರೆಕಾರ್ಡನ್ನ ಮಾಡಬೇಕು, ಮಾ ಅವರಿಗೆ ಏನೋ ಒಂದು ಹಕ್ಕು ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಕೋರ್ಟಿಗೆ ಹಾಕ್ಕೊಂಡಿದ್ದೇನೆ. ಅದ್ರ ಪ್ರಕಾರ ಆದರೆ ಸರ್ವೇನ ನನ್ನ ಸಮಕ್ಷಮದಲ್ಲೇ ಮಾಡಬೇಕು ಅಂತೇಳಿ ಕೋರ್ಟಿಂದ ಆದೇಶ ಮಾಡಿಸ್ಕೊಂಬಂದರೆ ಆ ಪ್ರಕಾರ ಸರ್ವೆ ಕಾರ್ಯ ಮಾಡಬೇಕು ಅಂತೇಳಿ ಈ ದಿನ ಮಾಡಿದ್ರು.
Honorable Karnataka High Court, as per the direction of Honorable Court, we are following the orders. After the joint survey only, what type of houses, how much people, to how much whom we have to give, everything will be decided by the management. This proposal I gave six months before in front of our D C and the state minister, Mister Madhu Bangarappa, already we given. So accordingly, two in notification, they started the work. But what we said is, we, we should know our boundary. Company should our land boundary. Without knowing the boundary, how we can issue two in notification? This is our question. So for that, there was no answer from the D C. So that way we went to Honorable Court and we got the consent orders and we are following the orders.
Bharat ಮಾತಾ ಕಿ! ಭೂಮಿಗಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಭೂಮಿಗಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ?
ಎಲ್ಲ ರೈತರುಗಳು
ಎಲ್ಲ ರೈತರು
ನಿಮ್ಮ ಇವತ್ತೇನು ಹೇಳಿದ್ರೆ ಅದನ್ನ ಇಟ್ಕೊಂಡು
ಅದನ್ನ ಇಟ್ಕೊಂಡು ಮಾತಾಡ್ತೀವಿ. ನೀವು ಏನ್ ಹೇಳ್ತೀರೋ
ಚರ್ಚೆ.